ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ನಿನ್ನೆ ಸಂಚಿಕೆಯಲ್ಲಿ ನಾವು ತುಂಬ ಪ್ರಸಿದ್ಧರಾಗಬೇಕು, ಜಗತ್ ವಿಖ್ಯಾತರಾಗಬೇಕು, ಒಳ್ಳೆ ಸೆಲೆಬ್ರಿಟಿ ಆಗಬೇಕು, ಒಳ್ಳೆ ಲೆಜೆಂಡ್ ಆಗಬೇಕು ಅನ್ನೋ ಆಸೆ ನಮಗಿರುತ್ತೆ. ಆದರೆ ಭಾಳಷ್ಟು ಜನ ನಮಗೆ ಮಾಟ mantra ಮಾಡಿಸ್ತಾರೆ, ಬೆಳಿಬಾರ್ದು, ಉದ್ಧಾರ ಆಗಬಾರ್ದು ಅಂತ. ಭಾಳಷ್ಟು ಜನ ಶತ್ರುಗಳು ನಾವು ಬೆಳೆಯೋ ದಾರಿಗೆ ಬಂದು ಏನೇನೋ ತೊಂದರೆ ಕೊಟ್ಟು ನಾವು ಬೆಳೆಯೋಕ್ಕೆ ಬಿಡೋದಿಲ್ಲ. ದೃಷ್ಟಿದೋಷ ಇರ್ತದೆ. ಮತ್ತು ನಮ್ಮ ಜಾತಕದಲ್ಲಿ ಸೂರ್ಯನ ಒಂದು ದೋಷ ಇದ್ದಾಗ, ಸೂರ್ಯಗ್ರಹದ ದೋಷ ಇದ್ದಾಗ ನಾವು ಏಳಿಗೆ ಆಗಲ್ಲ, ಪ್ರಸಿದ್ಧಿ ಆಗೋದಿಲ್ಲ, ಅತಿ ಉನ್ನತವಾದ ಮಟ್ಟಕ್ಕೆ ರೀಚ್ ಆಗೋಕ್ಕೆ ಕಷ್ಟ ಆಗುತ್ತೆ. ಇದನ್ನು ಯಾವ ರೀತಿ ಬಗೆಹರಿಸ್ಕೋಬೇಕು, ಒಂದು ಪೈಸಾ ಬಂಡವಾಳ ಇಲ್ಲದೇ ಕೇವಲ mudra mantra ತಂತ್ರದಿಂದ ಅಂತ ಹೇಳಿ ನಾನು ನಿನ್ನೆ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ಸಂಚಿಕೆ ಬಹಳ ಮುಖ್ಯವಾದದ್ದು ಪ್ರತಿಯೊಬ್ಬರಿಗೂ ಕೂಡ, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರಿಗೂ ಕೂಡ ಇದು ಬಹಳ ಅನ್ವಯಿಸುತ್ತೆ ಅಂತ ನನ್ನ ಅಭಿಪ್ರಾಯ. ಈ ಕಲಿಯುಗದಲ್ಲಿ, ಈ ಕಲಿಯುಗದ ಪ್ರಥಮ ಪಾದದಲ್ಲಿ ನಾವಿದ್ದೀವೀಗ. ಇವನ್ ಕಂಡ್ರೆ ಅವನಿಗಾಗಲ್ಲ, ಅವನ್ ಕಂಡ್ರೆ ಇವನ್ಗಾಗಲ್ಲ. ಕೆಲವು ಓದ್ಬಿಟ್ಟಿದ್ದಾನಲ್ಲ ಅಂತ ಹೊಟ್ಟೆ ಕಿಚ್ಚು ಪಡ್ತಾರೆ. ಅಯ್ಯೋ ಅಷ್ಟೆಲ್ಲ ಓದಿದಾನ ಅಂತ ಹೊಟ್ಟೆ ಕಿಚ್ಚು. ಯಾಕೆ ನಾನು ಓದಿಲ್ವಲ್ಲ, ಅವನು ಓದಿದ್ದಾನಲ್ಲ, ಹೊಟ್ಟೆ ಕಿಚ್ಚು ಪಡ್ತೀನಿ. ಅವನ ಹತ್ರ ಕಾರಿದೆ, ನನ್ನ ಹತ್ರ ಕಾರಿಲ್ಲ, ಕಾರಿದೆಯಲ್ಲ ಅಂತ ಹೊಟ್ಟೆ ಕಿಚ್ಚು ಪಡ್ತೀನಿ. ಅವನ ಹತ್ರ ಮನೆ ಇದೆ, ಒಳ್ಳೆ ಮನೆ ಇದೆ, ಸ್ವಂತ ಮನೆ, ನನ್ನ ಹತ್ರ ಬಾಡಿಗೆ ಮನೇಲಿದ್ದೀನಿ. ಅಯ್ಯೋ ಅವ್ನ ಸ್ವಂತ ಮನೆ ಇದೆಯಲ್ಲ, ಅವನಿಗೇನಪ್ಪ ಕಷ್ಟ, ಅಯ್ಯೋ ಅವ್ನ ಸ್ವಂತ ಮನೆ ಇದೆಯಲ್ಲ, ಅವನಿಗೇನು ದುಡ್ದಿದ್ದೆಲ್ಲ ಉಳಿಸ್ತಾನೆ, ನಾವು ಬಾಡಿಗೆ ಮನೇಲಿದ್ದೀವಿ, ಬಾಡಿಗೆ ಕಟ್ಟಿ ಕಟ್ಟಿ ಹಾಳಾಗೋಗಿದ್ದೀವಿ ಅಂತ. ಅವ್ನ ಸ್ವಂತ ಮನೆ ಇದೆ ಅಂತ ನನಗೆ ಸಂಕಟ, ಯಾಕೆ ನನ್ನ ಸ್ವಂತ ಮನೆ ಇಲ್ಲಲ್ಲ. ಅವನು ಒಳ್ಳೆ ಕೆಲಸದಲ್ಲಿದ್ದಾನೆ, ನಾನು ಟೆಂಪ್ರವರಿ ಕೆಲಸದಲ್ಲಿದ್ದೀನಿ, ಇಲ್ಲ ಒಂದೇನೋ ಕೂಲಿ ಮಾಡ್ತಿದ್ದೀನಿ ಅಂತ ನನಗೆ ಸಂಕಟ. ಅವನು ಒಳ್ಳೆ ಕೆಲಸದಲ್ಲಿದ್ದಾನಲ್ಲ, ಒಳ್ಳೆ ಸಂಬಳ ತಗೋತಾ ಇದ್ದಾನಲ್ಲ ಅಂತೇಳಿ ನನಗೆ ಹೊಟ್ಟೆ ಕಿಚ್ಚು. ಅವ್ನು ಒಳ್ಳೆ ಚೆನ್ನಾಗಿ ಆಡ್ತಾನಲ್ಲ ಅಂತ ನನಗೆ ಹೊಟ್ಟೆ ಕಿಚ್ಚು. ಏ ನಂಗೆ ಆಡೋಕ್ಕೆ ಬರಲ್ವಲ್ಲ, ಹೊಟ್ಟೆ ಕಿಚ್ಚು. ಅವ್ನು ಒಳ್ಳೆ ಚೆನ್ನಾಗಿ ಬಿಸ್ನೆಸ್ ಮಾಡಿ ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾ ಇದ್ದಾನಲ್ಲ, ನಾನು ಮಾಡ್ತಾ ಇದ್ದಿದ್ದ ಬಿಸ್ನೆಸ್ಸು ನಂಗೆ ಅಷ್ಟು ಲಾಭನೇ ಬರ್ತಿಲ್ಲ, ನಾನು ಅವನ ಥರ ಆಗ್ತಿಲ್ವಲ್ಲ ಅಂತ ಸಂಕಟ, ಹೊಟ್ಟೆ ಕಿಚ್ಚು ನನಗೆ. ಒಬ್ಬ ಬೆಳೀತಿರೋದು ನೋಡ್ರೆ ನಮಗೆ ಹೊಟ್ಟೆಲಿ ಕಿಚ್ಚಾಗತ್ತೆ, ಜಲಸ್. ಇದು ಒಂದು ರೀತಿ ಜನ. ಇನ್ನೊಂದು ವೆರೈಟಿ ಜನ ಸಮಾಜದಲ್ಲಿ ಅವನು ಬೆಳಿಬಾರ್ದು, ನಾನು ಬೆಳಿಬಾರ್ದು ಅಂತ. ಯಾಕೆ ನಾನು ಬೆಳೆದಿವಲ್ಲ, ಅವನು ಹೆಂಗಾರು ಮಾಡಿ ಬೆಳಿಗ್ಗೆ ಬಿಡಬಾರ್ದು ಅಂತೇಳಿ. ಅಕ್ಕನಿಗೆ ಒಳ್ಳೆ ಗಂಡ ಸಿಕ್ಬಿಟ್ಟ, ನನಗೆ ಒಳ್ಳೆ ಗಂಡ ಸಿಕ್ಕಿಲ್ಲ ಅಂತ ತಂಗಿ ದಿನ ಅಕ್ಕನಿಗೂ ಅಕ್ಕನ ಗಂಡಗೂ ಮಾಟ ಮಂತ್ರ ಮಾಡಿಸ್ತಾಳೆ ನೋಡಿ. ಎಂಥ ಕೆಟ್ಟ ಹೆಂಗಸು! ಒಂದೇ ಮನೆ ಒಳಗೆ ಒಂದೇ ತಾಯಿ ಗರ್ಭದಿಂದ ಬಂದಿರೋ ಅಕ್ಕ ತಂಗಿರು, ಅಕ್ಕನಿಗೆ ಒಳ್ಳೆ MLA ಮದುವೆ ಆಗ್ಬಿಟ್ಲು, ನಾನು ಯಾವನೋ ಒಬ್ಬ ಥರ್ಡ್ ಕ್ಲಾಸ್ ಒಂದು ಮದುವೆ ಮಾಡ್ಕೊಂಡ್ಬಿಟ್ನಲ್ಲ, ದಿನಾ ಕುಡಿತಾನೆ, ದಿನಾ ಬೈತಾನೆ, ದಿನಾ ಹೊಡಿತಾನೆ ಅಂಥೇಳಿ ಅಪ್ಪ ಅಮ್ಮನಿಗೂ ಬೈಯೋದು, ಅಕ್ಕ ಭಾವನಿಗೂ ಮಾಟ ಮಂತ್ರ ಮಾಡಿಸೋದು. ಯಾವ ಲೆವೆಲ್ಗೆ ಹೋಗಿದ್ದಾಳೆ ಅವಳು ಅಂತಂದರೆ, ಅಕ್ಕನ ಗಂಡನ ಜೊತೆಲೇ ಬದುಕಬೇಕು, ನಾನು ಸಂಸಾರ ಮಾಡಬೇಕು, ಇವನ್ ಗಂಡನೇ ಬೇಡ ಅನ್ನೋ ಲೆವೆಲ್ ನಿಂತಿದ್ದಾಳೆ ಅಂದರೆ ನೋಡಿ, ಅಕ್ಕ ತಂಗಿರು ಎಷ್ಟು ಹೊಟ್ಟೆ ಕಿಚ್ಚು, ಎಷ್ಟು ದ್ವೇಷ ಗಂಡನ ಮೇಲೆ. ಅವಳು ಲವ್ ಮಾಡಿ ಮದುವೆ ಮಾಡ್ಕೊಂಡಿರೋದು. ಲವ್ ಮಾಡುವಾಗ ಕುಡಿತಿದ್ನ, ಕುಡಿತಿರ್ಲಿಲ್ವಾ? ಅವನ ಆಚಾರ ವಿಚಾರ ಏನು ಅನ್ನೋದನ್ನ ಅವಳು ಗೊತ್ತಿದ್ದು ಕೂಡ ಮದುವೆ ಮಾಡ್ಕೊಂಡ್ಲು. ಹೋಗಿ ಲವ್ ಮಾಡಿ ಮದುವೆ ಮಾಡ್ಕೊಂಡ್ಲು. ಮದುವೆ ಮಾಡ್ಕೊಂಡ್ಮೇಲೆ ನನ್ನ ಗಂಡ ಕುಡಿತಾನೆ, ಬೈತಾನೆ, ಹೊಡಿತಾನೆ ಅಂಥೇಳಿ ಗಂಡನ ಮೇಲೆ, ಗಂಡಂಗೇನೂ ಮಾಡ್ತಿಲ್ಲ, ಗಂಡನ ಬಿಟ್ಬಿಟ್ಟಿದ್ದಾಳೆ. ಅಕ್ಕ ಭಾವನ ಮೇಲೆ ಮಾಟ ಮಂತ್ರ, ಅಕ್ಕ ಸತ್ತೋಗ್ಲಿ, ಅಕ್ಕ ಸತ್ತೋದ್ರೆ ನಾನು ಭಾವನ ಜೊತೆ ಸಂಸಾರ ಮಾಡ್ಬೋದಲ್ಲ ಅನ್ನೋ ಒಂದು ನೋಡಿ, ಒಂದೇ ಮನೇಲಿ ಈ ಥರ ದ್ವೇಷ ಅಸೂಯೆಗಳು ನಡೀತಾ ಇದೆ. ತಂದೆ ತಾಯಿ ಇಬ್ಬರು ಅವಳಿಗೆ ಈ ರೀತಿ ಬೆಳೆಸಲಿಲ್ಲ. ಬೆಳೀತಾ ಬೆಳೀತಾ ಈ ಜಗತ್ತಿನ ಆಸೆ ಆಕಾಂಕ್ಷೆಗಳಿಗೆ ನಮ್ಮ ದೇಹ ಮನಸ್ಸು ಅಡ್ಜಸ್ಟ್ ಆಗ್ಬಿಟ್ಟಿದೆ. ನನ್ನ ಗಂಡ ಕುಡ್ಕ ಹೊಡಿತಾನೆ, ಬೈತಾನೆ, ಅವನು MLA, ಅವ್ನು ಮದುವೆ ಮಾಡ್ಕೊಂಡ್ರೆ ನಾನು ಚೆನ್ನಾಗಿರ್ತೀನಿ ಅನ್ನೋ ಲೆವೆಲ್ಗೆ ಥಿಂಕ್ ಮಾಡ್ತೀನಿ ಸಮಾಜದಲ್ಲಿ. ನಾಳೆ ಎಕ್ಸಾಮ್ ಇದೆ, ಇನ್ನೊಂದು 2 ದಿನದಲ್ಲಿ ಎಕ್ಸಾಮ್ ಇದೆ, ಎಲ್ಲಿ ಓದಿ ಪಾಸಾಗಿ ರ್ಯಾಂಕ್ ಬಂದ್ಬಿಡ್ತಾನೋ ಅಂತ ಚಿಕ್ಕಮ್ಮ ಮೊದಲ ಹೆಂಡತಿ ಮಗ ಓದ್ ಪಾಸ್ ಆಗಿಬಿಟ್ರೆ ನನ್ನ ಮಗ ಓದಲ್ವಲ್ಲ, ನನ್ನ ಮಗ ಅಲ್ಲೆಲ್ಲೋ ಕಾರ್ಡ್ಸು ಡ್ರಗ್ಸ್ ತಗೋತಾನಂತೆ, ಕಂಪ್ಲೇಂಟ್ ಆಗಿದೆ, ಪೊಲೀಸ್ ಕಂಪ್ಲೇಂಟ್ ಆಗಿದೆ, ಮೊದಲ ಹೆಂಡತಿ ಮಗ ಓದ್ ಚೆನ್ನಾಗಿ ಫೇಮಸ್ ಆಗ್ಬಿಡ್ತಾನೆ ಅಂತೇಳಿ ಅವನಿಗೆ ಎಕ್ಸಾಮ್ ಇದ್ದಾಗಲೇ ಊಟದಲ್ಲಿ ಏನೋ ಒಂದು ಹಾಕ್ಬಿಟ್ಟು ಮಲಗಿಸ್ಬಿಟ್ಟು, ಒಂದು ಜ್ವರ ಚಳಿ ಬಸ್ ಮಲಗಿಸ್ಬಿಟ್ಟು ಎಕ್ಸಾಮ್ಗೆ ಹೋಗ್ದಿರಂಗೆ ಮಾಡ್ತಾಳೆ. ನೋಡಿ, ತಾಯಿ ಸ್ಥಾನದಲ್ಲಿದ್ದು ನನ್ನ ಮಗ ಓದ್ತಿಲ್ವಲ್ಲ, ಸ್ಮೋಕು ಡ್ರಿಂಕ್ಸ್ ಮಾಡ್ತಾನೆ ಅಂತ ಹೇಳಿ ಮೊದಲೇ ಹೆಂಡತಿ ಮಗನಿಗೆ ಊಟದಲ್ಲಿ ವಿಷ ಮದ್ದು ಹಾಕ್ಬಿಟ್ಟು ಅವನು ಎಕ್ಸಾಮ್ಗೆ ಹೋಗ್ಬಾರ್ದು ಆ ರೀತಿ ಮಲಗಿಸ್ಬಿಟ್ಟಿದ್ದಲ್ಲ ಹಾಸಿಗೆ ಮೇಲೆ. ಪಾಪ ಅವ್ರಿಗೆ ಲೂಸ್ ಮೋಷನ್ ಆಗಿ ಸುಸ್ತಾಗಿ ಜ್ವರ ಎಲ್ಲ ಬಂದು ಎಕ್ಸಾಮ್ಗೆ ಹೋಗಿಲ್ಲ ನೋಡಿ. 1 ವರ್ಷ ಲಾಸ್ ಅವನಿಗೆ. ಇಷ್ಟೆಲ್ಲ ಮಾಡಿದ್ರು ಮಗ ಅವ್ನು ಕುಡಿಯೋದು ಸೇದೋದು ಎಲ್ಲ ಬಿಟ್ಟಿದ್ದಾನ? ಮಾಡಲ್ಲ. ಈ ಥರ ಕಿಚ್ಚು ಅಸೂಯೆ ಮನೆ ಮನೆಯಲ್ಲಿ ನಡೀತಾ ಇದೆ ಇವತ್ತಿನ ದಿವಸ. ಅದರಲ್ಲೂ ಮನೇಲಿ ಒಬ್ಬರಿಗೆ ಇಬ್ಬರೆಂಟಿರು ಇದ್ಬಿಟ್ರಂತ ಇನ್ನೂ ಕಷ್ಟ. ಆ ಇಬ್ಬರೆಂಟಿ ನಿಭಾಯಿಸೋದೇ ಕಷ್ಟ. ಮೊದಲನೇ ಹೆಂಡ್ತಿಗೆ ಎರಡನೇ ಹೆಂಡತಿ ಮೇಲೆ ದ್ವೇಷ, ಎರಡನೇ ಹೆಂಡತಿಗೆ ಮೊದಲನೇ ಹೆಂಡತಿ ಮೇಲೆ ದ್ವೇಷ, ಸಂಸಾರನೇ ಸರಿ ಇರೋದಿಲ್ಲ.
ಭಾಳಷ್ಟು ಜನ ನಾನು ನೋಡ್ತಾ ಇದ್ದೀನಿ ಇವತ್ತು ಕಲಿಯುಗದಲ್ಲಿ. 5 ಜನ ಅಣ್ಣ ತಮ್ಮಂದಿರು ಒಂದೇ ತಾಯಿ ಗರ್ಭದಿಂದ ಬಂದವರು, ಬೇರೆ ಬೇರೆ ಗರ್ಭದಿಂದ ಬಂದಿಲ್ಲ ಅವರು. 5 ಜನಕ್ಕೂ ಒಬ್ಬನೇ ತಂದೆ, ಬೇರೆ ಬೇರೆ ತಂದೆ ಇಲ್ಲ. ಒಂದೇ ಗರ್ಭದಲ್ಲಿ 9 ತಿಂಗಳು ವಾಸ ಮಾಡಿ ಈಚೆ ಬಂದಿದ್ದಾರೆ, ಹೊರಗಡೆ ಬಂದಿದ್ದಾರೆ. ಅವ್ರಿಗೆಲ್ಲ ದೇಹಕಾರಕ ತಂದೆ, ತಾಯಿ ಒಂದೇ ಜನ್ಮ ಕೊಟ್ಟೋಳು. ಅಂಥ ಮನೆಯಲ್ಲಿ 5 ಜನ ವಿಪರೀತವಾಗಿ ಕೋರ್ಟು, ಜೈಲು, ಪೊಲೀಸ್ ಸ್ಟೇಷನ್ ಓಡಾಡ್ತಾ ಇದ್ದಾರೆ ಇವತ್ತಿನ ದಿವಸ, ಒಬ್ರ ಮೇಲೆ ಒಬ್ರು. ಇವ್ರು 5 ಜನ ಮಕ್ಕಳಿಗೆ ಯಾಕೆ ಜನ್ಮ ಕೊಟ್ಟೆ ಅಂತ ದಿನ ತಂದೆ ತಾಯಿಗಳು ನಾನು ನೇಣಾಕೊಂಡ್ಬಿಡ್ತೀನಿ, ನಾನು ವಿಷ ಕುಡಿದು ಬಿಡ್ತೀನಿ, ಯಾಕಾದ್ರು ಜನ್ಮ ಕೊಟ್ಟು ಅಂತ ಈ ರೀತಿ ನಮ್ಮ ಹತ್ರ ಬಂದು ಕೇಳ್ತಾರೆ. ನಮ್ಮ ಕೈಲಿ ಆಗ್ತಾ ಇಲ್ಲ, 5 ಜನದ್ದು ಬೇಗ ಪ್ರಾಣ ಹೋಗ್ಬಿಡ್ಲಿ, ನೀವೇ ಪ್ರಾಣ ತಗೊಳ್ಳಿ, ಇಲ್ಲಿಗೆ ಯಾಕೆ ಬರಬೇಕು, ಪ್ರಾಣ ಹೊಟ್ಟೋಗ್ಲಿ ಅಂತ ಕೇಳೋಕೆ ಅಪಾಯಿಂಟ್ಮೆಂಟ್ ಯಾಕೆ ತೊಗೊಂಬರ್ಬೇಕು, ನೀವೇ ಕುಡ್ಸತ್ತೋಗಿ, ನೀವೇ ನೇಣಾಕೊಂಬಿಡಿ. ನೋಡಿ, ಮಕ್ಕಳು ಬೆಳೆಸ್ಬಿಟ್ರಿ, ಮಕ್ಕಳು ಬೇಕು ಅಂತ ಆಸೆ ಇತ್ತು, ಮಕ್ಕಳಾಗೋಯ್ತು. ಒಂದೇ ಮಕ್ಕಳು ಸಾಕಾಯ್ತಪ್ಪ, ಎರಡೇ ಮಕ್ಕಳು ಸಾಕಾಯ್ತು, 5 ಜನ ಯಾಕೆ ಬೇಕಾಗಿತ್ತು? ಏನು ವಂಶಪಾರಂಪರ್ಯ ಕುತ್ಕೊಂಡು ತಿನ್ನೋಷ್ಟು ಆಸೆ ಇದೆಯಾ? ಆಸ್ತಿ ಇಲ್ಲ, 5 ಜನ ಮಕ್ಳು ಏನಕ್ಕೆ? ಪ್ರಶ್ನೆ ಮಾಡ್ಬೇಕು ನಾವು, ಮಕ್ಕಳು ಬೇಕಾ ಬೇಡವಾ? ಮಕ್ಕಳು ಬೇಕಂದ್ರೆ ನಮ್ಮ ಆಸ್ತಿ ತಕ್ಕಂಥ ಮಕ್ಕಳಿರಬೇಕು. ನಮ್ಗೆ ಎಷ್ಟು ಶಕ್ತಿ ಇದೋ ಅಷ್ಟು ಶಕ್ತಿ ಅನುಸಾರ ಮಕ್ಕಳು ಬೇಕು. ಇರೋದು 3 ಎಕರೆ 5 ಎಕರೆ ಜಮೀನು, ಒಂದು ಸ್ವಂತ ಮನೆಗೆ 5 ಜನ ಮಕ್ಕಳು, ಇವತ್ತೆಲ್ಲ ಗಲಾಟೆ, ಕೋರ್ಟು, ಜೈಲು, ಪೊಲೀಸ್ ಸ್ಟೇಷನು. ಅಪ್ಪ ಅಮ್ಮದಿರನ್ನ ಕೋರ್ಟ್ ಕಲ್ಸಾಕ್ಬಿಟ್ರು. ಅಪ್ಪ ಅಮ್ಮದಿರು ಬರೀ ಹೋಗಿ ಆ ಕೋರ್ಟಲ್ಲಿ ನಿಂತ್ಕೋಬೇಕು, ಪೊಲೀಸ್ ಸ್ಟೇಷನ್ ಹೋಗಿ ನಿಂತ್ಕೋಬೇಕು. ಜನ್ಮ ಕೊಟ್ಟಿದ್ದಕ್ಕೆ ಕೋರ್ಟ್ ತೋರಿಸಿದ್ರು, ಕೋರ್ಟ್ ಹೆಂಗಿದೆ ಅಂತ ಗೊತ್ತಿರಲ್ಲ ಅಪ್ಪ ಅಮ್ಮದಿರಿಗೆ. ಪೊಲೀಸ್ ಸ್ಟೇಷನ್ ಒಳಗೆ ಹೆಂಗಿದೆ, ಹೆಂಗೆ ಮಾತಾಡ್ತಾರೆ ಇನ್ಸ್ಪೆಕ್ಟ್ರು ಪೊಲೀಸ್ ಅಂತ ಅಪ್ಪ ಅಮ್ಮ ಗೊತ್ತಿರ ಇವತ್ತು ಗೊತ್ತಾಯ್ತು. ಯಾಕೆ ಈ 5 ಜನ ಮಕ್ಳು ಎತ್ತಿದ್ದಕ್ಕೆ. ಒಬ್ಬ ಮನುಷ್ಯನಿಗೆ ಆಯುಷ್ ಎಷ್ಟಿದೆ ಅಂತ ಗೊತ್ತಾಗಲ್ಲ. ನಮ್ಗೆ ಎಷ್ಟು ವರ್ಷ ಆಯುಷ್ಯಿದೆ ಅಂತ ಹೆಂಗೆ ಗೊತ್ತಾಗತ್ತೆ? ಯಾವ ಬೇಕಾದ್ರೆ ಪ್ರಾಣ ಹೋಗ್ಬೋದು. ಆದರೆ ಪ್ರಾಣದ ಬಗ್ಗೆ ಪ್ರೀತಿ ಭಯ ಇಲ್ಲ, ನಂಗೆ ಪ್ರಾಣ ಹೊಟ್ಟೋಗುತ್ತೆ ಅನ್ನೋ ಭಯ ಇಲ್ಲ, ನಾನು ಇನ್ನೂ ಚೆನ್ನಾಗಿರಬೇಕು ಅನ್ನೋ ಪ್ರಾಣಕ್ಕೆ ನಾವು ಯಾವುದೇ ರೀತಿ ಟ್ರೀಟ್ಮೆಂಟ್ ಕೊಡ್ತಿಲ್ಲ. ಅಸೂಯೆ, ದ್ವೇಷ, ಹೊಟ್ಟೆಕಿಚ್ಚು, ಅಹಂಕಾರ, ಇದಿಷ್ಟು ನಮ್ಮ ಅದೃಷ್ಟನ ತಿಂತಾ ಇದೆ, ಕೊಲೆ ಮಾಡ್ತಿದೆ. ನಮ್ಮಲ್ಲೇ ಕೊಲೆಗಾರರಿದ್ದಾರೆ. ನಮ್ಮ ಅಸೂಯೆ ದೊಡ್ಡ ಕೊಲೆಗಾರ. ಎಷ್ಟು ಅಸೂಯೆ ಪಡ್ತೀವೋ ಅದೃಷ್ಟ ಹಾಳು ಮಾಡಿಬಿಡ್ತದೆ. ಎಷ್ಟು ಅಹಂಕಾರದಿಂದ ಮೆರಿತೀವೋ ಒಳ್ಳೆ ತಲೆಗೆ ಹೋಗಲ್ಲ. ಅಹಂಕಾರ ಇದ್ದಷ್ಟು ಒಳ್ಳೇದು ಕಲ್ತ್ಕೊಳ್ಳೋಕ್ಕಾಗಲ್ಲ. ಗರ್ವ, ನಿಂಗೆಲ್ಲ ಗೊತ್ತಿದೆಯಲ್ಲ, ನಾನೇ ಕಲಿಬೇಕು, ನಾನು ಇವನ ಹತ್ರ ಏನು ಹೇಳಿಸ್ಕೋಬೇಕು, ನಾನು ಎಲ್ಲಿಂದ ಏನು ಮಾಡಬೇಕು, ನನಗೆಲ್ಲ ಗೊತ್ತು ಅನ್ನೋ ಅಹಂಕಾರದಲ್ಲಿ ಕಲಿಯೋದೆಲ್ಲ ಕಮ್ಮಿಯಾಗಿ ದಿನ ದಿನ ದಡ್ಡನಾಗ್ಬಿಡ್ತಾನೆ. ಅಹಂಕಾರ ಜಾಸ್ತಿ ಆದಷ್ಟು ದಡ್ಡತನ ಜಾಸ್ತಿ ಆಗುತ್ತೆ. ಅಸೂಯೆ ಜಾಸ್ತಿ ಆದಷ್ಟು ನಮ್ಮ ಬರೋ ಅದೃಷ್ಟಗಳೆಲ್ಲ ಕಮ್ಮಿ ಆಗಿಬಿಡ್ತದೆ. ದ್ವೇಷ ಜಾಸ್ತಿ ಆದಷ್ಟು ಶತ್ರುಗಳು ಸೃಷ್ಟಿಯಾಗ್ಬಿಡ್ತಾರೆ.
ಯಾವಾಗ ಶತ್ರು ಜಾಸ್ತಿ ಆದರೂ ನಿಮಗೆ ಸುಖ ಸಿಗುತ್ತೆ? ಯಾವಾಗ ನಿಮಗೆ ಕಲಿಬೇಕನ್ನೋ ಒಂದು ಭಾಗ್ಯ ಇತ್ತು, ಅದು ಕಳ್ಕೊಂಡ್ಮೇಲೆ ನೀವು ದಿನೇ ದಿನ ವೀಕ್ ಆಗ್ತೀರಿ ವಿನಃ ಬುದ್ಧಿವಂತರಾಗಲ್ಲ. ಕಾರ್ ತಗೊಳ್ಳೋ ಯೋಗ, ಮನೆ ಕಟ್ಟೋ ಯೋಗ, ಮದುವೆ ಆಗೋ ಯೋಗ, ಸಂತಾನ ಯೋಗ, ಈ ಯೋಗಗಳಿತ್ತು. ಹೊಟ್ಟೆ ಕಿಚ್ಚು ಪಟ್ಟು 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 ಅದೆಲ್ಲ ಕಳ್ಕೊಂಡ್ಮೇಲೆ ಕಾರಿಲ್ಲ, ಸೈಟ್ ಇಲ್ಲ, ಮದುವೆ ಇಲ್ಲ, ಮಕ್ಕಳಿಲ್ಲ, ಏನಿಲ್ಲ, ಮತ್ತೆ ಇನ್ನೇನಕ್ಕೆ ಈ ಬದುಕು? ಇದು ಒಂದು ಬದುಕಾ ಅನ್ನೋ ಒಂದು ಪ್ರಶ್ನೆ ಬರ್ತದೆ. ಇವತ್ತು ಇಂಟರ್ ಕ್ಯಾಸ್ಟ್ ಮ್ಯಾರೇಜಸ್ ಜಾಸ್ತಿ ಆಗ್ತಾ ಇದೆ. ತಂದೆ ಸೇವೆ ಮಾಡೋದು, ತಂದೆ ಧರ್ಮ ಬಗ್ಗೆ ಗೊತ್ತಿಲ್ಲ, ತಾಯಿ ಸೇವೆ ಮಾಡೋ ತಾಯಿ ಧರ್ಮ ಗೊತ್ತಿಲ್ಲ, ಗುರು ಹಿರಿಯರನ್ನು ಗೌರವಿಸಬೇಕು, ಆದರಿಸಬೇಕು, ಸಂಸ್ಕರಿಸಬೇಕು ಅನ್ನೋ ತತ್ವನೇ ಗೊತ್ತಿಲ್ಲ, ಧರ್ಮ ಪಾಲನೆ ಇಲ್ಲ. ಪೂಜೆ, ಜಪ, ಸಂಧ್ಯಾವಂದನೆ, ಸಾಲಿಗ್ರಾಮ ಪೂಜೆ, ಮನೆ ದೇವ್ರ ಪೂಜೆ, ಕುಲದೇವಿ ಪೂಜೆ, ಹಬ್ಬ ಆಚರಣೆಗಳನ್ನು ಬಿಟ್ಬಿಟ್ಟು ಬರ್ತಾ ಇದ್ದೀವಿ. ಧರ್ಮ ಪಾಲನೆ ನಾಶ ಆಗ್ತಾ ಇದೆ. ಧರ್ಮನೇ ಇಲ್ಲ, ಅಧರ್ಮ, ಲಂಚ, ಕೊಲೆ, ಮೋಸ, ವಂಚನೆ, ಅಧರ್ಮದಿಂದ ಜೀವನ ಮಾಡ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ನಮಗೆ ಆಸೆ ಆಸೆ ಜಾಸ್ತಿ ಆದಾಗ ಧರ್ಮ ಅಧರ್ಮ ಬಗ್ಗೆ ಅರಿವಿಲ್ಲ. ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ, ಒಬ್ಬಳೇ ಮಗಳಂತೆ, ಅವನೊಬ್ಬ ಹಿಂದೂ ಹೋಗಿ ಮುಸ್ಲಿಂ ಹುಡುಗಿನ ಮದುವೆ ಮಾಡ್ಕೊಂಡ, ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ ಅಂತ. ಅವರಪ್ಪ ದುಬೈನಲ್ಲಿದ್ದಾರಂತೆ, ದುಬೈನೋ ಅರಬ್ ಕಂಟ್ರಿ ಎಲ್ಲೋ ಒಂದು ಕಡೆ ಇದ್ದಾರೆ, ಯಾವುದೋ ಊರಲ್ಲಿ ಜೋರಾಗಿದ್ದಾರೆ. ಇಲ್ಲೆಲ್ಲ ಓದಿ ಅವಳು ದೊಡ್ಡ ಗ್ರ್ಯಾಜುಯೇಟ್ ಆಗಿದ್ದಾಳೆ, ಕ್ಲಾಸ್ಮೇಟ್ ಇಬ್ಬರುವೆ, ಪ್ರೀತಿಸ್ದ, ಎಲ್ಲ ವೀಕ್ನೆಸ್ ನೋಡ್ಕೊಂಡ ಅವಳದು. ಒಬ್ಬಳೇ ಮಗಳು, ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ. ಒಂದ್ಸಲ ಹೋಗು ಬಂದಿದ್ದಂತೆ ದುಬೈಗೆ, ಎಲ್ಲ ನೋಡ್ಕೊಂಬಂದ, ಗ್ಯಾರಂಟಿ ಆಯಿತು, ಇವಳು ಹೆಂಗೆ ಮದುವೆ ಮಾಡ್ಕೊಂಡ್ರೆ ನಾನು ಸೆಟ್ಲ್ ಆಗಿಬಿಡ್ತೀನಿ ಅಂತೇಳಿ ಅವನು ಹೇಳ್ತಾನೆ. ನನ್ನ ಹತ್ರ ಬಂದ್ಬಿಟ್ಟು ಅವಳನ್ನ ಕ್ಯಾಚ್ ಹಾಕೊಂಡ್ಬಿಟ್ರೆ ನಾನು ಸೆಟ್ಲ್ ಆಗಿಬಿಡ್ತೀನಿ ಗುರುಗಳೇ ಅಂತಾನೆ. ನೋಡಿ ಎಂಥ ಮನುಷ್ಯ ಅವನು, ಧರ್ಮ ಬಿಟ್ಟೋಗಿದ್ದಾನೆ ಅವನು. ಮನೇಲಿ ಅಪ್ಪ ಅಮ್ಮನ ಎಗ್ನೆಸ್ಟ್ ಮಾಡ್ತು, ನಮ್ಗೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಇಷ್ಟ ಇಲ್ಲ, ನೀನು ಅವಳು ಮದುವೆ ಮಾಡ್ಕೊಂಡ್ರೆ ನೀನು ನಮ್ಮ ಮನೆಗೆ ಬರಬೇಡ, ನನ್ನ ಮಗನೇ ಅಲ್ಲ ಅಂತೇಳಿ ತರ್ಪಣ ಕೊಟ್ಟು ಬಿಡ್ತೀವಿ ಅಂತ ಅಂದರು. ನೀವೇನಾದ್ರು ಕೊಟ್ಕೊಳ್ಳಿ, ನಾನು ಅವಳನ್ನೇ ಮದುವೆ ಆಗೋದು ಅಂತಾನೆ. ಧರ್ಮ ಪಾಲನೆ ಬಿಟ್ಟ, ಧರ್ಮ ವಿರೋಧಿಯಾದ. ಆಮೇಲೆ ಬರೀ ಸುಳ್ಳು ಹೇಳಿ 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 ಅವಳನ್ನ ನಂಬಿಸ್ಬಿಟ್ಟಿದ್ದಾನೆ. ಸತ್ಯನೇ ಗೊತ್ತಿಲ್ಲ ಅವನಿಗೆ, ಮೈ ಪೂರ್ತಿ ಸುಳ್ಳು, ಮೈ ಪೂರ್ತಿ ರಕ್ತ ನಾಡಿಗಳೆಲ್ಲ ಸುಳ್ಳಿನ ವೈಬ್ರೇಷನ್, ಆ ಸುಳ್ಳಿನ ಅಲೆಗಳು ಓಡಾಡ್ತಿದೆ. ಸತ್ಯ ಅಂದರೆ ಅವ್ನಿಗೆ ಅಲರ್ಜಿ, ಸತ್ಯ ಹೇಳ್ಬಿಟ್ರೆ ನಿದ್ದೆ ಬರಲ್ಲ, ಸತ್ಯ ಹೇಳ್ಬಿಟ್ರೆ ಅವ್ನಿಗೆ ಲೂಸ್ ಮೋಷನ್, ಸತ್ಯ ಹೇಳ್ತು ಅಂತಂದರೆ ಅವನಿಗೆ ಮೈಯೆಲ್ಲ ಒಂಥರ ವಿಚಿತ್ರ ರೋಗ. ಸುಳ್ಳುಗಾರನಿಗೆ ಸತ್ಯದ ಬೆಲೆ ಗೊತ್ತೇ ಇಲ್ಲ. ಎಷ್ಟೋ ಜನ ನಾನು ಸುಳ್ಳು ಹೇಳಲ್ಲ, ಸತ್ಯ ಹೇಳ್ತೀನಿ ಅಂತಾರೆ. ನೋಡ್ರಿ, ನಾವು ದಿನಾ ಸತ್ಯ ಹೇಳ್ತೀವಿ, ಸುಳ್ಳು ಹೇಳಲ್ಲ, ನಮ್ಮ ಧರ್ಮವನ್ನೇ ಪಾಲನೆ ಮಾಡ್ತೀವಿ. ಅದು ಹಿಂದೂ ಧರ್ಮ ಇರ್ಬೋದು, ಬೌದ್ಧ ಧರ್ಮ ಇರ್ಬೋದು, ಜೈನ ಧರ್ಮ ಇರ್ಬೋದು, ಮುಸ್ಲಿಂ ಧರ್ಮ ಇರ್ಬೋದು, ಕ್ರಿಶ್ಚಿಯನ್ ಧರ್ಮ ಇರ್ಬೋದು, ಯಾವ ಧರ್ಮದವರೇ ಆಗಿರಲಿ, ನೀವು ಯಾವ ಧರ್ಮದಲ್ಲಿ ಹುಟ್ಟಿದ್ರೋ ಅದನ್ನು ಮೊದಲು ಧರ್ಮ ಪಾಲನೆ ಮಾಡಿ, ಧರ್ಮ ಅವಹೇಳನ ಮಾಡಬೇಡಿ, ಧರ್ಮ ಬಿಟ್ಟು ಹೋಗಬೇಡಿ. ಯಾಕೆಂದರೆ ನಿಮ್ಮ ರಕ್ತ, ನಿಮ್ಮ ಗೋತ್ರ ಅದರಿಂದ ಬಂದಿದೆ.
ಒಂದು, ಯಾವುದನ್ನೇ ಮಾಡಿ, ಕಾರ್ ಇಲ್ವಾ ಕಾರ್ಗೋಸ್ಕರ ಸುಳ್ಳು ಹೇಳ್ಬೇಡಿ, ಸೈಟ್ ಇಲ್ವಾ ಸೈಟ್ ತಗೊಂಡು ಸುಳ್ಳು ಹೇಳ್ಬೇಡಿ, ಮನೆ ಇಲ್ವಾ ಮನೆಗೋಸ್ಕರ ಸುಳ್ಳು ಹೇಳ್ಬೇಡಿ, ಹಣದ ಆಸೆಗೆ ಸುಳ್ಳು ಹೇಳಿ ಮದುವೆ ಆಗಬೇಡಿ. ಸತ್ಯ ನಿಮ್ಮನ್ನು ರಕ್ಷಣೆ ಮಾಡುತ್ತೆ ಆಪತ್ಕಾಲದಲ್ಲಿ. ಸುಳ್ಳು ಆಪತ್ಕಾಲ ನಿಮ್ಮನ್ನ ಧ್ವಂಸ ಮಾಡಿಬಿಡ್ತದೆ. ಸತ್ಯ ಹೇಳೋದನ್ನು ಕಲೀರಿ, ಧರ್ಮ ಪಾಲನೆ ಮಾಡಿ, ಅದೇ ಸಂಸ್ಕಾರ. ಯಾರು ಧರ್ಮವನ್ನು ಪಾಲನೆ ಮಾಡ್ತಾರೋ, ಧರ್ಮ ಹೇಳುತ್ತೆ ಯಾರನ್ನ ಯಾವ ರೀತಿ ನೋಡಬೇಕು, ನಮಸ್ಕರಿಸ್ಬೇಕು, ಯಾವ ರೀತಿ ನಡ್ಕೊಳ್ಬೇಕು, ನೀತಿ ನಿಯಮಗಳನ್ನು ತಿಳಿಸೋದೇ ಧರ್ಮ. ಆಚಾರ ವಿಚಾರಗಳನ್ನು ಟೀಚ್ ಮಾಡೋದೇ ಧರ್ಮ. ಧರ್ಮ ಹಿಂದೂ ಧರ್ಮ, ಸತ್ಯವನ್ನು ಹೇಳುವುದು ಧರ್ಮ. ಧರ್ಮ ಅಂದರೆ ಸತ್ಯವನ್ನು ಹೇಳ್ಕೊಡೋದು. ಅದು ಯಾವುದೇ ಧರ್ಮ ಆಗಿರಲಿ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾವುದೇ ಆಗಿರಲಿ, ಧರ್ಮ ಅಂದರೆ ಸತ್ಯವನ್ನು ವ್ಯಕ್ತಪಡಿಸುವಂಥದ್ದು. ಆ ಸತ್ಯವನ್ನು ಬಿಟ್ಟು ಅಧರ್ಮದಲ್ಲಿ ಹೋದಾಗ ನಿಮಗೆ ಎಲ್ಲಿ ಸುಖ ಸಿಗುತ್ತೆ? ಆಯುಷ್ಯ ಕಮ್ಮಿ, ಆರೋಗ್ಯ ಕಮ್ಮಿ, ನೆಮ್ಮದಿ ಹಾಳು. ಸುಳ್ಳು ಹೇಳಿ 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 ಆಣೆ ಇಟ್ಟು, ದೇವ್ರ ಮೇಲೆ ಆಣೆ, ಗಂಡನ ಮೇಲೆ ಆಣೆ, ಮಕ್ಕಳ ಮೇಲೆ ಆಣೆ, ಎಲ್ಲ ಥರ ಆಣೆ ಇಟ್ಟು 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 ಏನು ಸುಖ ಪಟ್ಟಿಲ್ಲ. ತಿನ್ನೋದೊಂದು ತುತ್ತನ್ನ, ಇರೋದೊಂದು ಅಷ್ಟು ದಿವಸ, ಇರೋದೊಂದು ಸಣ್ಣ ಮನೆ, ಇದಕ್ಕೆ ಅಷ್ಟು ಆಣೆ ಇಡಬೇಕಾ, ಸುಳ್ಳು ಹೇಳ್ಬೇಕಾ, ಕದಿಬೇಕಾ, ಮೋಸ ಮಾಡಬೇಕಾ, ಹೊಟ್ಟೆ ಕಿಚ್ಬಿಡ್ಬೇಕಾ, ದ್ವೇಷಿಸ್ಬೇಕಾ, ಅಹಂಕಾರ ಮಾಡಬೇಕಾ? ಇಷ್ಟೆಲ್ಲ ಮಾಡಿದ್ರು ಕೂಡ ಭಾರತ ರತ್ನ, ಪದ್ಮಭೂಷಣ ಅಥವಾ ದೊಡ್ಡ ವರ್ಲ್ಡ್ ಲೆವೆಲಲ್ಲಿ ಏನು ಫೇಮಸ್ ಆಗಿಬಿಟ್ರಾ? ಇಲ್ಲ ಅಲ್ಲ. ಇದೆಲ್ಲ ಆಸೆ ಮತ್ತು ಅಸೂಯೆ, ಮೋಸ, ವಂಚನೆ, ಲಂಚ, ಅಹಂಕಾರ ಇವೆಲ್ಲ ತುಂಬಿಕೊಂಡು ಗ್ರೇಟ್ ಪರ್ಸನಾಲಿಟಿ ಜಗತ್ತಿಗೆ ಆಗಿದ್ರೆ ನಾನು ಒಪ್ಕೋತೀನಿ. ಸತ್ಯ ಆಯುಷ್ ಕಮ್ಮಿ, ಸುಳ್ಳಿಗೆ ಆಯುಷ್ ಜಾಸ್ತಿ. ಧರ್ಮ ಪಾಲನೆ ಮಾಡೋರಿಗೆ ಆಯುಷ್ ಕಮ್ಮಿ, ಆದರೆ ಅಧರ್ಮದವ್ರಿಗೆ ಆಯುಷ್ ಜಾಸ್ತಿ. ಗರುಡ ಪುರಾಣ ಭಗವಂತ ಹೇಳ್ತಾನೆ, ನೀನು 100 ವರ್ಷ ಭೂಲೋಕದಲ್ಲಿ ಇರೋದು ಬೇಡಪ್ಪ, ಸತ್ಯವ್ರತನಾಗಿ ಸತ್ಯದಿಂದ ಧರ್ಮ ಪಾಲನೆ ಮಾಡು. ನೀನು ಯಾವ ಯಜ್ಞ, ಯಾಗ, ಜಪ, ತಪ, ಹೋಮ, ಯಾತ್ರೆ ಮಾಡಿದವರು ಪರವಾಗಿಲ್ಲ, ಧರ್ಮ ಪಾಲನೆ ಮಾಡಿ ಧರ್ಮದಿಂದ ಧರ್ಮವಂತನಾಗಿ ಸತ್ಯವಂತನಾಗಿ ಬದುಕಿದ್ರೆ ನೀನು ನನ್ನ ಸನ್ನಿಧಾನಕ್ಕೆ ಬರ್ತೀಯ. ನೀನು ಎಷ್ಟು ವರ್ಷ ಭೂಮಿ ಮೇಲಿದ್ದೆ, ನಿನ್ಗೆ ಎಷ್ಟು ಕಷ್ಟಪಟ್ಟೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಸತ್ಯವಂತನಾಗಿ ಧರ್ಮವಂತನಾಗಿದ್ಯೋ ಅಂಥವನು ನನ್ನ ವೈಕುಂಠವನ್ನು ಸೇರ್ತೀಯಾ ಅಂತ ವಿಷ್ಣು ಗರುಡನಿಗೆ ಉಪದೇಶ ಮಾಡ್ತಾರೆ ಕರ್ಮಕಾಂಡದಲ್ಲಿ. ಕರ್ಮವನ್ನು ಹೆಂಗೆ ನಡೆಸಬೇಕು ಅಂತ ಮಹಾವಿಷ್ಣು ಗರುಡರಿಗೆ ಉಪದೇಶ ಮಾಡ್ತಾರೆ. ಆಗ ಗರುಡ ದೇವರು ಹೇಳ್ತಾರೆ, ಧರ್ಮ ಅಂದ್ರೇನು, ಸತ್ಯ ಅಂದ್ರೇನು ಅಂದಾಗ ಆಗ ಒಂದಷ್ಟು ಉಪದೇಶ ಮಾಡ್ತಾರೆ ಮಹಾನ್ ವಿಷ್ಣು ಗರುಡರಿಗೆ. ಯಾರು pregnant ಆಗಿದ್ದಾರೋ, ಈಗ ಗರ್ಭಿಣಿ ಸ್ತ್ರೀ ಆಗಿದ್ದಾರೋ, ನಿಮ್ಮ ಗರ್ಭದಲ್ಲಿ ಹೆಣ್ಮಗು ಆಗಲಿ ಗಂಡು ಮಗು ಆಗಲಿ, ಆ ಮಗುವಿಗೆ ಹೊಟ್ಟೆನಲ್ಲೇ ಸಂಸ್ಕಾರ ಕೊಡಿ. ಧರ್ಮವಂತನಾಗಿ ಸತ್ಯವಂತನಾಗಿ ಬಾಳಿ ಬದುಕಬೇಕು. 100 ವರ್ಷ ಬದುಕೋದು ದೊಡ್ಡದಲ್ಲ, ಇರೋಷ್ಟು ದಿವಸ ನನ್ನ ಮಗ ಜಗತ್ವಿಖ್ಯಾತನಾಗಬೇಕು ಅಂದರೆ ಧರ್ಮವಂತನಾಗಬೇಕು. ನೀವು ಯಾವ ಧರ್ಮದಲ್ಲಿ ಹುಟ್ಟಿದ್ದೀರೋ ಆ ಧರ್ಮಕ್ಕೆ ಹೆಸರು ತರುವಂಥ ಮಹಾನ್ ಪ್ರಸಿದ್ಧ ವ್ಯಕ್ತಿ ಆಗಬೇಕು. ನಿಮ್ಮ ಹುಟ್ಟರ ವಂಶ ಗೋತ್ರ ಅಲ್ಲಿ ಸತ್ಯವ್ರತನ ಆಗಬೇಕು ಅನ್ನೋದಾಗಿದ್ರೆ ನಾ ಹೇಳೋ mantra mudra tantra ಮಾಡಬೇಕು. ಎರಡನೇದು, ನಮ್ಮ ಮಕ್ಕಳಿಗೆ ಆಸ್ತಿ ಮಾಡೋದ್ರ ಬದಲು ಮಕ್ಕಳನ್ನೇ ಆಸ್ತಿವಂತರ ಮಾಡಬೇಕು ಅಂತಂದರೆ ಅವ್ರಿಗೆ ಒಳ್ಳೆ ಸಂಸ್ಕಾರನೇ ದೊಡ್ಡ ಆಸ್ತಿ. ಎರಡನೇದು, ಅವ್ರ ಭಾವನೆಗಳು, ಆಲೋಚನೆಗಳು ಬಹಳ ಇಂಪಾರ್ಟೆಂಟು. ಒಳ್ಳೆ ಭಾವನೆಗಳು, ಒಳ್ಳೆ ಆಲೋಚನೆ, ಒಳ್ಳೆ ಸಂಸ್ಕಾರ ಕೊಟ್ಟಿದ್ದೇ ಆದರೆ ಅವ್ರಿಗೆ ಇಡೀ ಜಗತ್ತೇ ಸನ್ಮಾನಿಸುತ್ತೆ, ಜಗತ್ತೇ ನಮಸ್ಕರಿಸುತ್ತೆ, ಎಷ್ಟು ಬೇಕೋ ಅಷ್ಟು ಆಸ್ತಿ ಮಾಡ್ಕೋತಾರೆ. ಆ ಮಕ್ಳಿಗೆ ಆಸ್ತಿಗೋಸ್ಕರ ನೀವು ಸುಳ್ಳು, ಆಣೆ, ಮೋಸ, ವಂಚನೆ ಎಲ್ಲ ಪಟ್ಟು ಆ ಕರ್ಮ ಮಕ್ಕಳು ಅನುಭವಿಸೋ ರೀತಿ ಮಾಡಬೇಡಿ. ತಂದೆ ತಾಯಿ ಎಷ್ಟು ಕೆಟ್ಟದ್ದು ಮಾಡ್ತೀರೋ ಅದೆಲ್ಲ ಮಕ್ಳಿಗೆ ಟ್ರಾನ್ಸ್ಫರ್ ಆಗುತ್ತೆ, ನಿಮ್ಗಾಗಲ್ಲ. ನಿಮ್ಮ ಕಣ್ಮುಂದೆನೇ ಮಕ್ಕಳು ಹಾಳಾಗೋದು ನೀವು ನೋಡ್ತೀರಾ, ನಿಮ್ಮ ಕಣ್ಮುಂದೆನೇ ಸತ್ತೋಗ್ತಾರೆ, ನಮ್ಮ ಕಣ್ಮುಂದೆನೇ ಮಕ್ಕಳು ಕೆಟ್ಟದಾರಿಗೆ ಹಿಡಿದ್ಬಿಡ್ತಾರೆ. ಯಾಕೆ ನಾವು ಅನ್ಯಾಯದ ಸಂಪಾದನೆ ಮಾಡಿದೀವಲ್ಲ. ನಿಮ್ಮ ಮಕ್ಕಳೇ ನಿಮ್ಗೆ ಹೊಡಿತಾರೆ, ನಿಮ್ಮ ಮಕ್ಕಳೇ ನಿಮ್ಮ ಮನೆ ಒಂದು ಹೊರಗೆ ಹಾಕ್ತಾರೆ, ನಿಮ್ಮ ಮಕ್ಕಳು ಮಾಡೋ ಆಸ್ತಿನೆಲ್ಲ ಕಳೆದು ಬಿಡ್ತಾರೆ. ಇದಕ್ಕೋಸ್ಕರ ನೀವು ಬದುಕಬೇಕಾ, ಮಕ್ಳು ಕೊಡಬೇಕಾ ಜಗತ್ತಿಗೆ? ಅದಕ್ಕೆ ಸಂಸ್ಕಾರವಂತರನ್ನು ಮಾಡಬೇಕು ಅನ್ನೋದಾಗಿದ್ರೆ ವ್ಯಕ್ತಿತ್ವ ವಿಕಾಸ ತಾಯಿ ಗರ್ಭದಲ್ಲೇ ಆಗಬೇಕು ಮಗುಗೆ. ಎರಡೊಂದು ಮಗು ಜನನ ಆದಮೇಲೆ ದಿನನಿತ್ಯ ನಾ ಹೇಳ್ಕೊಡೋ mantra ನ ಮುದ್ರೆನ ಮಾಡಿಸ್ತಾ ಬಂದರೆ ನಿಮ್ಮ ವಂಶಕ್ಕೆ, ನಿಮ್ಮ ಧರ್ಮಕ್ಕೆ, ನಿಮ್ಮ ವ್ಯಾಪಾರ ವ್ಯವಹಾರಕ್ಕೆ, ಉದ್ಯೋಗಕ್ಕೆ ತಕ್ಕ ಮಕ್ಕಳು ಹುಡ್ತಾರೆ, ಬೆಳೀತಾರೆ ಅಂತ ನನ್ನ ಅಭಿಪ್ರಾಯ. ಇದು ಹಿಂದಿನ ಕಾಲದ ಗುರುಕುಲದಲ್ಲಿ ಗುರುಗಳು ಶಿಷ್ಯರಿಗೆ ಹೇಳ್ಕೊಡ್ತಾ ಇರೋದ್ರಿಂದ ಏನದು? ರಾಮದೇವರ ಗಾಯತ್ರಿ mantra. ರಾಮದೇವರ ಗಾಯತ್ರಿ mantra ಏನು ಮಾಡಬೇಕು ನೋಡಿ, ಎಡಗೈನಲ್ಲಿ ಶಿಖರ ಮುದ್ರೆ, ಬಲಗೈನಲ್ಲಿ ಈ ರೀತಿ ಹಸ್ತ ಮಾಡಿ ಈಗ ಮಾಡ್ಕೋಬೇಕು. ಈಗ ಇಟ್ಕೊಂಡು ಓಂ ಧರ್ಮರೂಪಾಯ ವಿದ್ಮಹೇ ಸತ್ಯವ್ರತಾಯ ಧೀಮಹಿ ತನ್ನೋ rama ಪ್ರಚೋದಯಾತ್. ಓಂ ಧರ್ಮರೂಪಾಯ ವಿದ್ಮಹೇ ಸತ್ಯವ್ರತಾಯ ಧೀಮಹಿ ತನ್ನೋ rama ಪ್ರಚೋದಯಾತ್. ಓಂ ಧರ್ಮರೂಪಾಯ ವಿದ್ಮಹೇ ಸತ್ಯವ್ರತಾಯ ಧೀಮಹಿ ತನ್ನೋ rama ಪ್ರಚೋದಯಾತ್. ಈ ಮುದ್ರೆ ಇದು ಮಾಡೋದ್ರಿಂದ ನಮಗೆ ಮುಂದಿನ ಮೆದುಳು, ಮುಮ್ಮೆದುಳು, ಕಾರ್ಟೆಕ್ಸು ಮತ್ತು ಆಕ್ಯುಪಿಟಲ್ ಲೋಬಿ, ಟೆಂಪರಲ್ ಲೋಬಿ, ಈ ಮೂರು ಲೋಬಿನೂ ಕೂಡ ಮೆದುಳು ಭಾಳ ಚುರುಕಾಗಿ ಧರ್ಮ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಚಿಂತನೆ ಮಾಡೋ ಶಕ್ತಿ ಬರ್ತಂತಿದ್ದು. ಅಭಯ ಹಸ್ತ. ಶಿಖರ ನಾವು ಅಡೆತಡೆಗಳು, ದುಷ್ಟಶಕ್ತಿಗಳು, ದುಷ್ಟಜನರ ಭಾವನೆಗಳು ಯಾವುದಕ್ಕೂ ಬರಬಾರ್ದು ಅಂತ ದಿಗ್ಬಂಧನ ಮಾಡೋದು. ಇದಿಷ್ಟು ಹೀಗೆ ಇಟ್ಕೊಂಡು ಓಂ ಧರ್ಮರೂಪಾಯ, ಧರ್ಮವನ್ನೇ ಜೀವ ಅಂತ ಬಾಳಿ ಬದುಕಿದಂಥವನು, ಸತ್ಯ ಬಿಟ್ಟರೆ ಬದುಕೇ ಇಲ್ಲ ಅನ್ನೋ ವ್ರತ ಮಾಡಿದಂಥವನು ಅಂತ ರಾಮನ ಗಾಯತ್ರಿ mantra. ಇದು ರಾಮೋಪನಿಷತ್ತಲ್ಲಿ ಬರುವಂಥ ಗಾಯತ್ರಿ. ಧರ್ಮರೂಪಾಯ ವಿದ್ಮಹೇ ಸತ್ಯವ್ರತಾಯ ಧೀಮಹಿ ತನ್ನೋ rama ಪ್ರಚೋದಯಾತ್ ಅಂತ ದಿನ ಮಕ್ಳಿಗೆ ಕಲಿಸ್ಬೇಕು ಈಗಲಿಂದ, ಚಿಕ್ಕ ವಯಸ್ಸಿನಿಂದ ಮಕ್ಕಳಿಗೆ. ಇದರೇ ಬಾಂಬ್ ಬಿಡೋದು, ನಕ್ಸಲೈಟ್ಸು, ಟೆರರಿಸ್ಟ್ ಎಲ್ಲ ಆಗ್ಬಿಡ್ತಾರೆ. ಇದನ್ನು ನಾವು ಹೇಳ್ತಾ ಬಂದರೆ ನಿಮ್ಮ ಮನೇಲಿ ಒಳ್ಳೆ ಸಂಸ್ಕಾರಯುತ ಮಕ್ಕಳು ಬರ್ತಾರೆ, ಒಳ್ಳೆ ಯೋಚನೆಗಳು, ಒಳ್ಳೆ ಭಾವನೆ, ಒಳ್ಳೆ ಸಂಸ್ಕಾರಯುತ ಮಕ್ಕಳು ಜಗತ್ತಿಗೆ ಕೊಡ್ತೀನಿ, ನೀವೆಂಥ ಮಹಾಪುಣ್ಯವಂತರು. ಇದನ್ನು ಮಾಡಬೇಕು. tantra ಏನು?
ಪ್ರತಿ ಶನಿವಾರ ನೀವು ಶನಿದೇವರಿಗೆ ಎಳ್ಳಿನ ಬತ್ತಿ ಹಚ್ಚಬೇಕು ಅಥವಾ ಎಳ್ಳೆಣ್ಣೆ ದೀಪ ಹಚ್ಚಬೇಕು. ದೀಪ ಹಚ್ಬಿಟ್ಟು ಆ ದೀಪ ನೋಡ್ತಾ ಈ mantra ಹೇಳಬೇಕು, ಇದೇ tantra. ಆಗ ದುಷ್ಟಶಕ್ತಿಗಳು, ದುಷ್ಟ ಜನರು, ದುಷ್ಟ ಚಟಗಳು, ದುಷ್ಟ ಭಾವನೆಗಳು ಎಲ್ಲ ಆ ಎಳ್ಳು ಎಳ್ಕೊಳ್ಳುತ್ತಂತೆ ಅಥವಾ ಎಳ್ಳಿನ ದೀಪ ಆಕರ್ಷಣೆ ಮಾಡುತ್ತಂತೆ. ಎಳ್ಳಿನ ದೀಪ ಹಚ್ಚಿ ಮನೆಯಲ್ಲಿ ಶನಿವಾರ ದಿವಸ ಇದನ್ನು ಮಾಡಿದ್ರೆ ನಿಮ್ಮ ಮಕ್ಕಳು ಒಳ್ಳೆ ಭಾವನೆ, ಒಳ್ಳೆ ಸಂಸ್ಕಾರ, ಒಳ್ಳೆ ಆಚಾರ ವಿಚಾರ, ಒಬ್ಬ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗಬೇಕು ಅಂತಂದರೆ ಇದು ಮಾಡಬೇಕು ಅಂತೇಳಿ ಇದನ್ನು ಹೇಳ್ತಾರೆ. ವೀಕ್ಷಕರ ಒಂದು ಅನೌನ್ಸ್ಮೆಂಟು, ಇದೇ ತಿಂಗಳು 15ನೇ ತಾರೀಕು ಹುಣ್ಣಿಮೆ ಇದೆ. ಆ ಹುಣ್ಣಿಮೆ ದಿವಸ ದತ್ತಾತ್ರೇಯರು ಜನ್ಮ ತಗೊಂಡಂಥ ದಿನ, ದತ್ತಾತ್ರೇಯರ ಬರ್ತಡೆ. ಯಾರಿಗೆ ಮಕ್ಕಳಾಗಿಲ್ಲ, ಯಾರಿಗೆ ಮದುವೆ ಆಗಿಲ್ಲ, ಯಾರಿಗೆ ಅವಿದ್ಯಾ ಮಕ್ಕಳು ಹುಡ್ತಾರೆ, ಯಾರಿಗೆ ಬಿಸ್ನೆಸ್ಸಲ್ಲಿ ಲಾಸು, ಕೆಲಸದಲ್ಲಿ ಲಾಸು, ಕೆಲಸ ಬಿಟ್ಟು ಬಿಟ್ಟು ಹೋಗ್ತಿದ್ದಾರೆ, ಎಲ್ಲ ಗುರುಬಲ ಯಾರಿಗಿಲ್ವೋ ಅವ್ರಿಗೆ ಅದರಲ್ಲೂ ಏಳಿಗೆ ಆಗೋದಿಲ್ಲ. ಆ ಥರ ದೋಷದಲ್ಲಿ ಇರೋರು ಗುರು ಶಾಂತಿ ಮಾಡಬೇಕು ಅಂತ ಹೇಳ್ತಾರೆ. ಅದರಲ್ಲೂ ಸಂತಾನ ಇಲ್ಲ ಅಂದವ್ರಿಗೆ, ಮದುವೆ ಆಗ್ತಿಲ್ಲ ಅನ್ನೋರಿಗೆ, ಗುರುಬಲ ಇಲ್ಲ ಅದರಿಂದ ಮದುವೆ ಆಗ್ತಿಲ್ಲ, ಏಜ್ ಆಗ್ತಾ ಇದೆ, ಮದುವೆ ಆಗೋಗ್ಬಿಟ್ಟಿದೆ, ಏಜ್ ಆಗ್ತಿದೆ, ಸಂತಾನ ಆಗ್ತಿಲ್ಲ, ಅಂಗವಿಕಲ ಮಕ್ಕಳು ಹುಡ್ತಾರೆ, ಇಲ್ಲ ರೌಡಿಗಳು ಹುಡ್ತಾರೆ, ಇಲ್ಲ ದಡ್ರು ಹುಡ್ತಾರೆ, ಇಲ್ಲ ಚಂಡ್ರಾಡು ಹುಡ್ತಾರೆ ನಮ್ಮ ವಂಶದಲ್ಲಿ. ಅದು ಉಡಬಾರ್ದು ಅಂದರೆ ಒಳ್ಳೆ ಮಹಾತ್ಮರು ಉಡಬೇಕು, ಒಳ್ಳೆ ವ್ಯಕ್ತಿ ಉಡಬೇಕು ನಮ್ಮ ಸಮಾಜದಲ್ಲಿ ಅಂತ ಮಕ್ಕಳು ಪಡಿಬೇಕು ಅಂತಂದರೆ ಪ್ರತಿ ವರ್ಷ ದತ್ತಾತ್ರೇಯರ ಜಯಂತಿ ದಿವಸ ಅವರ ಸ್ಮರಣೆ ಮಾಡಬೇಕಂತೆ. ಗುರುಶಾಪ, ಗುರುದ್ರೋಹ, ಗುರು ಚಂಡಾಳ ದೋಷ, ರಾಹು ಚಂಡಾಳ ದೋಷ ಯಾರಿಗಿದೆಯೋ ಜಾತಕದಲ್ಲಿ ಅವರು ಈ ದತ್ತಾತ್ರೇಯ ಜಯಂತಿನಲ್ಲಿ ಭಾಗವಹಿಸಿ ಆ ಹೋಮ, ಆ ಅಗ್ನಿ ದರ್ಶನ ಮತ್ತು ಆ ಮಂತ್ರಸ್ಮರಣೆ, ಮಂತ್ರಶ್ರವಣ, ಭಿಕ್ಷೆ ಬೇಡಬೇಕಂತೆ. ನಮ್ಮ Shirdi Sai Biksha Kendra ಬಾಗಲಕೋಟೆಯಿಂದ, ನಮ್ಮದು ಬ್ರಾಂಚ್ ಬಾಗಲಕೋಟೆಯಲ್ಲಿದೆ. ಬಾಗಲಕೋಟೆ ಶಾಖೆ ವತಿಯಿಂದ ಈ ವರ್ಷ ನಾವು ಇದೇ ತಿಂಗಳು 15ನೇ ತಾರೀಕು ಭಾನುವಾರದಂದು ನಾವು ಬನಶಂಕರಿ ಹತ್ರ, ಬಾದಾಮಿ ಹತ್ರ ಬನಶಂಕರಿ ಅಂತ ದೇವಿ ಶಕ್ತಿಪೀಠ ಬನಶಂಕರಿ ಅಮ್ಮನವರ ದೇವಸ್ಥಾನದ ಹತ್ರ ಈ ಒಂದು ಕಾರ್ಯಕ್ರಮ ದತ್ತಾತ್ರೇಯ ಜಯಂತಿ ಮಾಡ್ತಾ ಇದ್ದೀವಿ. ಇದು ಬೆಳಗ್ಗೆ 7 ಗಂಟೆಗೆ ಪ್ರಾರಂಭ ಆಗಿ ಮಧ್ಯಾಹ್ನ 2 ಗಂಟೆಗೆ ಕ್ಲೋಸ್ ಆಗಿಬಿಡುತ್ತೆ. ಆವತ್ತಿನ ದಿವಸ ನಾವು ದತ್ತಾತ್ರೇಯರನ್ನ, lakshmi ನರಸಿಂಹರನ್ನ ನಾವು ಕಳಶದಲ್ಲಿ ಆವಾಹನೆ ಮಾಡಿ ಅವರಿಗೆ ನಾವು ಅಭಿಷೇಕ, ಹೋಮ, ಸಹಸ್ರನಾಮ ಅರ್ಚನೆ ಎಲ್ಲ ಮಾಡಿ ಕೊನೆಗೆ ದತ್ತ ಭಿಕ್ಷೆ ಅಂತ ಕೊಡ್ತೀವಿ, ಮಧುಕರಿ ಅಂತ. ಅದನ್ನು ತಗೊಳ್ಳಿಕ್ಕೆ ಬಹಳ ವಿಶೇಷವಾದಂಥದ್ದು. ತಾವೆಲ್ಲರೂ ಕುಟುಂಬ ಸಮೇತ ಇದು ಉಚಿತವಾಗಿ ಮಾಡ್ತಾ ಇದ್ದೀವಿ. ಇದು ಬಾಗಲಕೋಟೆ ಬಾದಾಮಿ ಹತ್ರ, ಬಾದಾಮಿಯಿಂದ 8 ಕಿಲೋಮೀಟರ್ ಬನಶಂಕರಿ ದೇವರು, ಬನಶಂಕರಿ ದೇವಸ್ಥಾನದಲ್ಲಿ ಆ ಫೀಲ್ಡಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬೇಕಾದ್ರೆ ನೀವು ಅಲ್ಲಿ ಬಂದರೆ ಬಾದಾಮಿ, ಬನಶಂಕರಿ, ಐಹೊಳೆ, ಪಟ್ಟದಕಲ್ಲು, ಬಸವೇಶ್ವರ ಸ್ವಾಮಿಗಳು ಐಕ್ಯ ಆದ ಸ್ಥಳ ಎಲ್ಲ ಒಂದಿನ ನೋಡ್ಕೊಂಡು ಬರ್ಬೋದು. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಕುಟುಂಬ ಸಮೇತ, ಬಂಧು ಮಿತ್ರ ಸಮೇತ ಭಾಗವಹಿಸಿ, ಕಾರ್ಯಕ್ರಮ ಉಚಿತ, ದತ್ತ ಭಿಕ್ಷೆ ಪಡ್ಕೊಳ್ಳಿ, ಈ ದತ್ತಾತ್ರೇಯ ಜಯಂತಿಯಲ್ಲಿ ಭಾಗವಹಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಹಳೆ ಸಂಚಿಕೆಯನ್ನು ಯಾರು ನೋಡೋಕ್ಕಾಗಿಲ್ವೋ, ನಮ್ಮ Shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ SSVK ಜ್ಞಾನೋದಯ ಅಂತ ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕ್ ಅನ್ನೋ ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಅಂತ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಲಿಂಕ್ಡಲ್ಲಿ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅಪಾಯಿಂಟ್ಮೆಂಟ್ಸ್ ಬೇಕಿದ್ದರು www.lakshmisrinivas.in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟ್ ಯಾವ ಟೈಮ್ಗೆ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ, ಬರಬೇಕಾದ್ರೆ ನಿಮ್ಮ ಜಾತಕ ಇದ್ದರೆ ಜಾತಕ ತೊಗೊಂಬನ್ನಿ. ಮತ್ತು ಯಾವುದಾದ್ರು ಕಾಯಿಲೆಗಳಲ್ಲಿ ನೀವು ನರಳ್ತಾ ಇದ್ದರೆ ಆ ಕಾಯಿಲೆಗೆ ಸಂಬಂಧಪಟ್ಟಂತೆ ಮೆಡಿಕಲ್ ರಿಪೋರ್ಟ್ಸು ಅದು ತೊಗೊಂಬನ್ನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.